ಯಲ್ಲಮ್ಮ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿ ಉದ್ಘಾಟನೆ. ವೇಲಮ್ಮ ಒಕ್ಕಲಿಗರ ಸಮುದಾಯ ಆರ್ಥಿಕವಾಗಿ ಹಿಂದುಳಿದಿದೆ. ಚಿಂತಾಮಣಿ ನಗರದ ಸೊಣ್ಣಶೆಟ್ಟಿಹಳ್ಳಿಯ ವಾಣಿ ಸ್ಕೂಲ್ ಹಿಂಭಾಗ ಇಂದು ಯಲ್ಲಮ್ಮ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿ ಉದ್ಘಾಟನೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಪೂಜಾ ಕಾರ್ಯಕ್ರಮಗಳು ನೆರವೇರಿಸಿದ ನಂತರ ಸಮಾರಂಭದಲ್ಲಿ ಭಾಗವಹಿಸಿದ್ದ ವೇಲಮ್ಮ ಸಮುದಾಯದ ಮುಖಂಡರು ಕಚೇರಿಯನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರು ಹಾಗೂ ಮಾಜಿ ನಗರಸಭಾ ಸದಸ್ಯರಾದ ವೆಂಕಟರಮಣಪ್ಪ ಮಾತನಾಡಿ, ಯಲ್ಲಮ್ಮ ಒಕ್ಕಲಿಗರಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬಹಳಷ್ಟು ಜನ ಹಿಂದುಳಿದವರು ಇದ್ದಾರೆ. ಸಮುದಾಯದ ಜನರನ್ನು ಎಲ್ಲ ರಂಗಗಳಲ್ಲೂ ಬೆಳೆಸುವುದೇ ಸಂಘದ ಮುಖ್ಯ ಗುರಿಯಾಗಿದೆ ಎಂದು ಹೇಳಿದರು. ಸಂಘದ ಅಧ್ಯಕ್ಷರು ಹಾಗೂ ನಗರಸಭಾ ಸದಸ್ಯರಾದ ಎಲ್ ಕೃಷ್ಣಮೂರ್ತಿರವರು ಮಾತನಾಡಿ, ಯಲ್ಲಮ್ಮ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘದ ಸ್ಥಾಪನೆಯನ್ನು ಸಮುದಾಯದ ಜನರ ಏಳಿಗೆಗಾಗಿ ಸ್ಥಾಪಿಸಲಾಗಿದೆ. ಎಲ್ಲ ಒಕ್ಕಲಿಗರು ಒಟ್ಟಾಗಿ ಸೇರಿ ಸಮಾಜಮುಖಿ ಕೆಲಸಗಳು ಮಾಡಲು ಸಿದ್ಧರಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ವಿ ಶ್ರೀನಿವಾಸರೆಡ್ಡಿ, ಉಪಾಧ್ಯಕ್ಷರಾದ ಭಗವಾನ್ ರಾಮದಾಸ್, ಕಾರ್ಯದರ್ಶಿ ಅಮರ ನಾರಾಯಣ್, ಸಹ ಕಾರ್ಯದರ್ಶಿ ಆರ್ ಚೇತನ್ ಕುಮಾರ್, ಖಜಾಂಚಿ ಎನ್ ಸುಬ್ರಹ್ಮಣ್ಯಂ, ಚನ್ನಕೃಷ್ಣಪ್ಪ, ಆರ್ ವೆಂಕಟರಮಣಪ್ಪ, ಮಾಜಿ ನಗರಸಭಾ ಸದಸ್ಯರಾದ ಅಬ್ಬುಗುಂಡು ಶ್ರೀನಿವಾಸ ರೆಡ್ಡಿ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಹಾಂ, ನೀವು ಇನ್ನು ಸ್ವಲ್ಪ ಮುಂದೆ ಬನ್ನಿ ಅಣ್ಣ ಹಂಗೆ. ಹಾಂ, ಇಲ್ಲಿ ನೋಡಿ ಸರ್, ಮುಂದೆ ನೋಡಿ. ಹಾಗೆ ರೀ ಸರ್, ಹಾಗೆ ಹಾಗೆ. ಹಾಂ.
ವೆಲಮ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಒಂದು ಕಚೇರಿ ಆರಂಭೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಪತ್ರಿಕಾ ಮಾಧ್ಯಮದವರು, ಸಂಬಂಧಪಟ್ಟಂಥ ನಮ್ಮೆಲ್ಲ ಕುಲ ಬಾಂಧವರು, ಹಿರಿಯರು ಕಿರಿಯರು ಎಲ್ರಿಗೂ ಸ್ವಾಗತ ಕೊಡುತ್ತಾ, ಇವತ್ತಿನ ಒಂದು ಸಮಾರಂಭ ತಮಗೆ ಈ ಹಿಂದೆ ಗೊತ್ತಿರುತ್ತದೆ. ಈ ಹಿಂದೆ ಪೂರ್ವಭಾವಿ ಸಮಾವೇಶ ನಾವು ನಡೆಸಿದ್ದೀವಿ, ತಾವು ಬಂದಿದ್ದೀರ. ಇದ್ರ ಉದ್ದೇಶ ಒಂದೇ, ಎಲ್ಲ ಒಕ್ಕಲಿಗರ ಒಂದು ಉಪಪಂಗಡದಲ್ಲಿ ಇರುವಂಥದ್ದು. ಅನೇಕ ರೀತಿಯಲ್ಲಿ ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ಹಿಂದುಳಿದವರು ಜಾಸ್ತಿ ಇದ್ದಾರೆ ನಮ್ಮಲ್ಲಿ. ಎಲ್ಲ ಕೆಲವರು ಮಾತ್ರ ರಾಜಕೀಯವಾಗ, ಆರ್ಥಿಕವಾಗ ಕೆಲವರು ಮಾತ್ರ ಕಾಣಿಸ್ಕೊಳ್ತಾರೆ. ಇನ್ನು ಕೆಲವರು ಕಣ್ಣಿಗೆ ಕಾಣಿಸಲ್ಲ, ಯಾರಿಗೂ ಬರಲ್ಲ, ಆಚೆ ಕಡೆ ಬರಲ್ಲ. ಅಷ್ಟು ಕೂಲಿ ನಾಲಿ ಮಾಡಿಕೊಂಡು ಎಷ್ಟೋ ಕಷ್ಟಪಟ್ಕೊಂಡು ನಾವು ಜೀವನ ನಡೆಸೋಂಥ ಒಂದು ಇದರಲ್ಲಿರುವಂಥ ಒಂದು ಕಮ್ಯುನಿಟಿ ನಮ್ಮದು ವೆಲಮ ಒಕ್ಕಲಿಗರು.
ಇವರು ನಾವು ಒಂದು ದಾರಿಗೆ ತಂದು, ನಾವು ಒಳ್ಳೆ ದಾರಿಗೆ ತಂದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರಂಗದಲ್ಲೂ ಇವ್ರನ್ನೂ ನಾವು ಪರಿಗಣಿಸಿ ಅವರು ನಮ್ಮ ಕೈಲ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕ್ಷೇಮಾಭಿವೃದ್ಧಿ ಸಂಘವನ್ನು ನಾವು ಇವತ್ತು ಕಚೇರಿ ಪ್ರಾರಂಭ ಮಾಡಿದ್ದೀವಿ. ಇದ್ರ ಮೂಲ ಉದ್ದೇಶ ಎಲ್ಲ ರೀತಿಯಲ್ಲೂ ನಮ್ಮ ಹಿರಿಯರು ಕಿರಿಯರೆಲ್ಲ ಇದ್ದಾರೆ ಮತ್ತು ಬಡವರು ಇದ್ದಾರೆ ನಮ್ಮಲ್ಲಿ. ಅವರನ್ನು ಆರ್ಥಿಕವಾಗಿ ಮೇಲೆತ್ತಲು ಅವರು ಬೇಕಾದ ಸಾಮಾಜಿಕವಾಗಿ ಸವಲತ್ತುಗಳನ್ನು ಕಲ್ಪಿಸಿಕೊಟ್ಟರು ಈ ಒಂದು ನಾವು ಸಂಘನ ಪ್ರಾರಂಭ ಮಾಡಿದ್ದೀವಿ. ಇದಕ್ಕೆ ಎಲ್ರಿಗೂ ತಮ್ಮೆಲ್ಲರಿಗೂ ಸಹಕಾರ, ತಮ್ಮೆಲ್ಲರ ಸಹಕಾರ, ಹಿರಿಯರು ಕಿರಿಯರು ನಮ್ಮ ಕುಲಬಾಂಧವರ ಸಹಕಾರ, ಸಾಮಾಜಿಕವಾಗಿ ಎಲ್ಲರೂ ಸಹಕಾರ ನಮಗೆ ಬೇಕು ಅಂತೇಳಿ ಈ ಮೂಲಕ ನಾನು ನಮ್ಮಲ್ಲಿ ಕೋರುತ್ತೇನೆ. ಇನ್ನು ಮುಂದಕ್ಕೆ.
ನಾವು ಸಂಘನ ಸ್ಥಾಪನೆ ಮಾಡಿದ್ದೀವಿ. ಈ ಸ್ಥಾಪನೆ ಮುಂದೆ ಹಿಂದಿನ ದಿನಗಳಿಂದ ಯಾವಾಗಲೂ ಮಾಡಬೇಕಾಗಿತ್ತು, ಆದರೂ ಮಾಡಲಿಲ್ಲ. ಆದರೆ ಈಗ ಲೇಟಾಗಾದರೂ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ಇವು ನಮ್ಮ ಸಮುದಾಯ ಹೇಳ್ದಂಗೆ ಅವರು ಒಕ್ಕಲಿಗರ ಸಮುದಾಯದಲ್ಲಿ, ಒಕ್ಕಲಿಗರ ಗ್ರೂಪ್ನಲ್ಲಿ ನಾವು ಉಪಖಂಡವಾಗಿದ್ದೀವಿ. ಅದಕ್ಕೋಸ್ಕರ ಇವಾಗ ಈ ನಮ್ಮ ಒಂದು ಇದರಲ್ಲಿ ತುಂಬ ಹಿಂದುಳಿದವರು ಇದ್ದಾರೆ, ಆರ್ಥಿಕವಾಗಿ ಹಿಂದೆ ಇರ್ತಕ್ಕಂಥವ್ರು ಇದ್ದಾರೆ. ಈ ಓದ್ತಕ್ಕಂಥ ಮಕ್ಕಳಿಗಾಗ್ಬೋದು, ಬಡಬಗ್ಗರಿಗಾಗ್ಬೋದು, ನಮ್ಮ ಕಮ್ಯುನಿಟಿಯಲ್ಲಿ ಏನಾದರೂ ಒಂದು ಆಸ್ಪತ್ರೆಯಲ್ಲಿ ತೋರಿಸ್ಕೊಳ್ಳೋಕ್ಕಾಗ್ಬೋದು, ಇನ್ನೊಂದು ಅದು ಈ ಎಲ್ಲ ರೀತಿಯಲ್ಲೂ ನಮ್ಮ ಸಮುದಾಯದಲ್ಲಿ ನಮ್ಮ ಕೈಯಲ್ಲಾದಷ್ಟು ಅವರಿಗೆ ಒಂದು ಸಹಾಯ ಮಾಡ್ತಕ್ಕ ಸಹಾಯ ಮಾಡ್ತಕ್ಕಂಥ ಒಂದು ಕೆಲಸ. ಮತ್ತು ವಧುವರರ ಅನ್ವೇಷಣಾ ಇದು ಅಂತ ಇದೊಂದು ಸಪ್ರೇಟಾಗಿ ಇದು ಮಾಡಿದ್ದೀವಿ. ಯಾರು ವಧು ಆಗ್ಬೋದು, ಇದರಲ್ಲಿ ನೋಂದಣಿ ಮಾಡಿದ್ರೆ ಆ ನೋಂದಣಿ ಮುಖಾಂತರ ಅವರಿಗೆ ತಿಳ್ಕೊಂಡು ಅವ್ರು ಬರ್ತಾರೆ. ಬಂದು ಅದು ಒಂದು ನಮ್ಮ ಸಮುದಾಯಕ್ಕೆ ಒಳ್ಳೇದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಎರಡು ಮಾತು ಮಾತಾಡ್ತೀನಿ.
9 ವರ್ಷದ ಹಿಂದೆಯೇ ಪ್ರಾರಂಭ ಆಗಿದೆ. ಆದರೆ ಆ ಒಕ್ಕಲಿಗರ ಸಂಘದ ಕೆಲವರಿಗೆ ಸೀಮಿತ ಆಗೋಗಿದೆ. ಅದು ಆ ಸೀಮಿತ ಆಗಿರೋದಕ್ಕೋಸ್ಕರವಾಗಿ ನಾವು ಉಪಪಂಗಡ ಆದರೂ ಕೂಡ ನಮ್ಮ ನಮ್ಮಲ್ಲೇ ಸಂಬಂಧಗಳು ಬೆಳೆಸ್ಕೊಳ್ಳೋದು, ನಮ್ಮ ನಮ್ಮಲ್ಲೇ ನಮ್ಮದೇ ಆದಂಥ ಒಂದು ಗುಂಪು ಇಲ್ಲಿ ಬೇರ್ಪಡಿಸ್ಕೊಂಡಿದೆ. ಆದ್ದರಿಂದ ಇವತ್ತಿನ ದಿವಸ ನಮಗೆ ಈ ಯಾರಿಗೇ ಆಗಲಿ ವಧು ಬೇಕಾಗಿರಲಿ, ವರ ಬೇಕಾಗಿರಲಿ, ಮುಖ್ಯವಾಗಿ ಆ ಒಂದು ವಿಷಯಕ್ಕೋಸ್ಕರವಾಗಿ ನಾವು ಇವತ್ತು ಇವು ಅನ್ವೇಷಣಾ ಕೇಂದ್ರ ಮಾಡ್ತಾ ಇರೋದು ಒಂದು. ಇನ್ನೊಂದು ಇಲ್ಲಿ ನಾವು ಗುರುತಿಸ್ಕೊಳ್ಬೇಕಾಗಿದ್ದರೆ ಈಗ ಒಂದು 15 ವರ್ಷದಿಂದ ಹಿಂದೆ, ಒಂದು 15 ವರ್ಷದಿಂದ ಈಚೆಗೆ ನಮ್ಮದು ಒಕ್ಕಲಿಗರ ಸಂಘದ ಮೆಂಬರ್ಶಿಪ್ ಇದೆ. ಕೆಲವರು ಮಾತ್ರ ಸೀಮಿತ, ಅದು ಎಲ್ಲರದೂ ಇದು ಇಲ್ಲ. ಆ ಕೆಲವ್ರಿಗೆ ಅವಕಾಶ ಸಿಕ್ಕಿರೋದೇ ಸಂತೋಷ. ಯಾರೋ ಮಹಾನುಭಾವರು ಬಂದರು, ಒಕ್ಕಲಿಗರ ಸಂಘದ ವತಿಯಿಂದ ಬಂದು ಇದು ಮಾಡಿದ್ರು. ಆದರೆ ಒಕ್ಕಲಿಗರ ಸಂಘ ಇದೆ, ಎಲ್ಲಿ ರಾಜ್ಯ ಮಟ್ಟದಲ್ಲಿ ಒಕ್ಕಲಿಗರ ಸಂಘ ಇದೆ. ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಒಕ್ಕಲಿಗರ ಸಂಘದ ಇದು ಅದರ ಒಂದು ಅನುಕೂಲಗಳನ್ನು ಸಾಮಾನ್ಯ ಜನರಿಗೆ ಸಿಗ್ತಾ ಇಲ್ಲ. ಅಲ್ಲಿ ಕೆಲವೇ ಕೆಲವೇ ಪಂಗಡಗಳಿಗೆ ಮಾತ್ರ ಸೀಮಿತ ಆಗಿದೆ. ಆದ್ದರಿಂದ ಇಲ್ಲಿ ನಮ್ಮದು ಅಂತ ಒಂದು ಸಂಘ ಮಾಡಿಕೊಂಡು ಆ ಒಂದು ಸೌಕರ್ಯಗಳನ್ನು ನಾವು ಪಡಿತಕ್ಕಂಥ ಮಾರ್ಗಕ್ಕೆ ಹೋಗಬೇಕು ಅಂಥೇಳಿ ಅದು ಆ ಒಂದು ಅರ್ಹತೆ ಬೆಳೆಸ್ಕೋಬೇಕು ಅನ್ನೋದು ನಮ್ಮ ಸಂಘದ ಉದ್ದೇಶ. ಇನ್ನೊಂದು ಮುಖ್ಯವಾಗಿ ಏನಪ್ಪ ಅಂದರೆ, ಇಲ್ಲಿರ್ತಕ್ಕಂಥ ನಮ್ಮಲ್ಲಿ ಸ್ವಲ್ಪ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರನ್ನೆಲ್ಲ ನಾನು ಮೇಲೆತ್ತಿ ಅವ್ರಿಗೋಸ್ಕರವಾಗಿ ನಾವು ದುಡಿದು ಶ್ರಮಿಸಿ ಅವರಿಂದ ನಾವು ಸಾರ್ವಜನಿಕವಾಗಿ ಮತ್ತು ಸಮಾಜಕ್ಕೂ ನಮ್ಮಿಂದ ಏನಾದ್ರೂ ಒಂದು ಕೊಡುಗೆ ಸಿಗಬೇಕು ಅಂಥೇಳಿ ನಮ್ಮಲ್ಲಿ ಕೆಲವರು ರೈತರು ಕಾರ್ಮಿಕರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ. ಅವರಿಗೆಲ್ಲ ಏನಾದರೂ ಒಂದು ವಿಶೇಷವಾದಂಥ ಒಂದು ಇದನ್ನು ಸೌಕರ್ಯಗಳನ್ನು ಕಲ್ಪಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತಿನ ದಿವಸ ಈ ಒಂದು ಸಂಘದ ಇದು ಕಚೇರಿಯನ್ನು ಪ್ರಾರಂಭ ಮಾಡ್ತಾ.
ఈరోజు మన చింతామణిలో ఒక వెలం అసోసియేషన్ స్టార్ట్ చేసినందుకు చాలా సంతోషంగా ఉంది. దీన్ని ఇంకా బాగా డెవలప్ చేసి మన భవిష్యత్తే కాదు, మన పిల్లల భవిష్యత్తుకు ఉద్యోగాల్లో అయితే ఏమి, పెళ్ళి సంబంధాలు చూడడంలో అయితే ఏమి, అన్ని విషయాల్లో కూడా ముందుండి ఈ సంఘము ఇంకా అభివృద్ధి చేయాలని నేను కోరుకుంటున్నా. ఈ చింతామణి ఇప్పుడు మాకు తిరుపతిలో వెలం అసోసియేషన్ ఉంది, హైదరాబాద్లో చాలా గ్రాండ్గా ఉంది,
ನೆಲ್ಲೂರು
నెల్లూరు ఉంది. వీటితో కూడా సంబంధాలు పెట్టుకొని మీరు సెక్రటరీ, ప్రెసిడెంట్ మీరు సంబంధాలు పెట్టుకొని అక్కడ సంబంధాలు, ఉద్యోగాలు ఇవంతా కూడా చూసుకుంటే చాలా బాగుంటుందని నా కోరిక.